Audio Jungle.
ಗ್ರಾಮ ಪಂಚಾಯತ್ ಸೊಲ್ಲಾಪುರದಲ್ಲಿ ವಾರ್ಡ್ ನಂಬರ್ 4ರಲ್ಲಿ ಸಿಸಿ ರಸ್ತೆ ನಿರ್ಮಾಣ ಸಲುವಾಗಿ 4,75,000 ರೂಪಾಯಿಗಳ ಬಜೆಟ್ನಲ್ಲಿ 15ನೇ ಹಣಕಾಸಿನ ಅನುದಾನದಡಿಯಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣ ಸಲುವಾಗಿ ಇಂದು ಭೂಮಿ ಪೂಜೆ ಮಾಡಲಾಯಿತು. ಗುದ್ದಲಿ ಪೂಜೆ ಮಾಡುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಒಂದು ಶುಭ ಮುಹೂರ್ತಕ್ಕೆ ಉಪಸ್ಥಿತಿ ವಂದನಾ ಕಾಶಿನಾಥ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷ ಅಶೋಕ್ ಮಸ್ತಿ, ಮಹಾದೇವ್ ಕ್ಷೀರ್ಸಾಗರ್ ಗ್ರಾಮ ಪಂಚಾಯತ್ ಸದಸ್ಯರು, ಸಿಕಂದರ್ ರಣಮಲ್ಲೆ, ಗಂಗವ್ವ ಹೊಳೆಪ್ಪ ಕಾಂಬ್ಳೆ ಗ್ರಾಮ ಪಂಚಾಯತ್ ಸದಸ್ಯರು, ಅರ್ಚನಾ ಗುಳಪ್ಪ ತಳವಾರ್, ಅದೇ ರೀತಿ ಮಾಯಾಶ್ರೀ ನಿತಿನ್ ಕಾಂಬ್ಳೆ, ಕಾಕಾಸಾಹೇಬ್ ಠಕಪ್ಪಗೋಳ್, ಗುರಪ್ಪ ತಳವಾರ್, ಸಿದ್ಧಾರ್ಥ್ ಕಾಂಬ್ಳೆ, ಅಪ್ಪ ಸಾಹೇಬ್ ಮಂಕಾಳೆ, ವಿಜಯ್ ನಾಯ್ಕ್, ಶಶಿಕಾಂತ್ ಕಾಂಬ್ಳೆ, ಅದೇ ರೀತಿ ವಾರ್ಡಿನ ಗುರು ಹಿರಿಯರು ಮತ್ತು ಅಕ್ಷಯ್ ಕಾಂಬ್ಳೆ, ನಿತಿನ್ ಕಾಂಬ್ಳೆ, ಯಲ್ಲವ್ವ ವಡವಡೆ, ಗುತ್ತಿಗೆದಾರ ಕಾಡಪ್ಪ ಬಸಲಿಂಗಪ್ಪಗೋಳ್, ಬಸವರಾಜ್ ಮಂಕಾಳೆ, ನಾಗಪ್ಪ ಮಂಕಾಳೆ, ಫತ್ತೇ ಸಿಂಗ್ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರು ವಿಶೇಷವಾಗಿ ಹಾಜರಿದ್ದರು. ಅದೇ ರೀತಿ ವಾರ್ಡಿನ ಎಲ್ಲ ಗುರು ಹಿರಿಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Solapur.